ಮೈಸೂರಲ್ಲಿ ಸಂಸದ Pratap Simha ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ತಮ್ಮನನ್ನ ಅರೆಸ್ಟ್ ಮಾಡಿದ್ದಕ್ಕೆ Pratap Simha ಗರಂ ಆಗಿದ್ದಾರೆ. ನಿಮ್ಮ ಕುಟುಂಬ ರಾಜಕಾರಣವೇ ಮುಂದುವರಿಯಲಿ, ತಾಯಿ ಚಾಮುಂಡಿ ಕಾವೇರಿ ತಾಯಿ ಬಿಡಲ್ಲ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಜನರು ನಿಮಗೆ ಪಾಠವನ್ನ ಕಲಿಸ್ತಾರೆ, ಜನರು ನಿಮ್ಮನ್ನ ಬಿಡೋದಿಲ್ಲ ಅಂತ ಹೇಳಿ Pratap Simha ವಾಗ್ದಾಳಿಯನ್ನ ನಡೆಸಿರುವಂತದ್ದು. ನಿಮ್ಮಂತಹ ತಂದೆ ಜಗತ್ತಿನಲ್ಲಿ ಯಾರಿಗೂ ಕೂಡ ಸಿಗೋದಿಲ್ಲ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರಿಗೆ Pratap Simha ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಮಗನ ಭವಿಷ್ಯಕ್ಕಾಗಿ ಯಾರನ್ನ ಬೇಕಾದರೂ ತಿಳಿಯುತ್ತಾರೆ, ಇಂತಹದ್ದನ್ನ ಸಿಎಂ ಸಿದ್ದರಾಮಯ್ಯನವರಿಂದ ಕಲಿಬೇಕಾಗಿದೆ. ನೀವು ಬ್ರಿಲಿಯಂಟ್ ಫಾದರ್. ತಮ್ಮನನ್ನ ಅರೆಸ್ಟ್ ಮಾಡಿದ್ದಕ್ಕೆ Pratap Simha ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಸಿದ್ದರಾಮಯ್ಯನವರೇ, ನೀವು ಬ್ರಿಲಿಯಂಟ್ ಪೊಲಿಟಿಷಿಯನ್ ಅಂತ ನಾನು ಒಪ್ಕೋತಾ ಇದ್ದೀನಿ, ನಿಮ್ಮನ್ನ ನಾನು ಮೆಚ್ಕೊಂಡಿದ್ದೀನಿ, ನಿಮಗೆ ಸಾಷ್ಟಾಂಗ ನಮಸ್ಕಾರಗಳು ಅಂತ ಹೇಳಿ ವ್ಯಂಗ್ಯವನ್ನ ಆಡಿರುವಂತದ್ದು Pratap Simha.
ಶ್ಲಾಘನೆ ಮಾಡಬೇಕು ಅಂತ ಅನಿಸ್ತಾ ಇದೆ ಎರಡು ಕಾರಣಕ್ಕೋಸ್ಕರವಾಗಿ. ತನ್ನ ಮಗನ ರಾಜಕೀಯ ಭವಿಷ್ಯಕ್ಕೋಸ್ಕರ, ತನ್ನ ಮಗನನ್ನ ಮೈಸೂರಿನಲ್ಲಿ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆಗೆ ನಿಲ್ಲಿಸಿ ಗೆಲ್ಲಿಸೋದಕ್ಕೋಸ್ಕರ ಎಷ್ಟೆಲ್ಲ ಶ್ರಮ ಪಡ್ತಾರೆ, ಯಾರನ್ನು ಬೇಕಾದ್ರೂ ತುಳಿಯೋದಕ್ಕೆ ಹಣಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದನ್ನು ಸಿದ್ದರಾಮಯ್ಯನವರಿಂದ ನಿಜವಾಗ್ಲೂ ಕಲಿಬೇಕು. ನಿಮ್ಮಂಥ ತಂದೆ ಎಲ್ರಿಗೂ ಸಿಗಲ್ಲ ಸರ್. ನೀವೊಂದು ಬ್ರಿಲಿಯಂಟ್ ಫಾದರ್ ಸರ್. ನೀವು ನಿಜವಾಗ್ಲೂ ನಿಮ್ಮನ್ನು ಮೆಚ್ಚಿದ್ದೀನಿ, ನಿಮಗೆ ಸಾಷ್ಟಾಂಗ ನಮಸ್ಕಾರಗಳು. ನಿಮ್ಮಂಥ ತಂದೆ ಎಲ್ಲ ಮಕ್ಕಳಿಗೂ ಸಿಗಲ್ಲ ಸರ್. ಮಗನ ಭವಿಷ್ಯಕ್ಕೋಸ್ಕರ, ಮಗನ ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲಿಸಿ ಗೆಲ್ಸೋದಕ್ಕೋಸ್ಕರ, ಅದಕ್ಕೆ Pratap Simha ಅಡ್ಡಿಯಾಗಿದ್ದಾನೆ, ಅವನ ಕುಟುಂಬನ ಮುಗಿಸೋಣ ಅಂತ ಹೇಳ್ಬಿಟ್ಟು ಇಷ್ಟು ಹೋರಾಟ ಮಾಡ್ತಿರಲ್ಲ ಸರ್ ಮಗನ ಭವಿಷ್ಯಕ್ಕೋಸ್ಕರ. ಇಂಥ ತಂದೆ ಎಲ್ಲರಿಗೂ ಸಿಗಲ್ಲ ಸರ್. ಎರಡನೇ ಕಾರಣಕ್ಕೆ ನಿಮ್ಮನ್ನು ನಾನು ಶ್ಲಾಘನೆ ಮಾಡೋದು ಯಾಕೆಂದರೆ, you are a brilliant politician. ಬೆಳಗಾಮಲ್ಲಿ ಒಬ್ಬ ಹಿಂದುಳಿದ ಜಾತಿ ಜನಾಂಗಕ್ಕೆ ಸೇರಿದಂತಹ ಮಹಿಳೆಯನ್ನ ಬೆತ್ತಲು ಮಾಡಿ ಮೆರವಣಿಗೆ ಮಾಡ್ತಾರೆ. ಅದ್ರ ಬಗ್ಗೆ ನೀವು ಮಾತಾಡಲ್ಲ. ಇಡೀ ಮೀಡಿಯಾ ಅಟೆನ್ಷನ್ನ ಡೈವರ್ಟ್ ಮಾಡಬೇಕು, Pratap Simhaನ ಮೇಲೆ ತನಿಖೆ ಆಗಬೇಕು ಅಂತ ನೀವು, ನಿಮ್ಮ ಉಪಮುಖ್ಯಮಂತ್ರಿ, ನಿಮ್ಮ ಮಂತ್ರಿವರ್ಯರೆಲ್ಲ ಪಾರ್ಲಿಮೆಂಟಿನ ಪಾಸ್ ಇಟ್ಕೊಂಡು ಮಾತಾಡ್ತೀರಿ. 40 ವರ್ಷದ ರಾಜಕೀಯ ಅನುಭವ ಇದೆ. ಯಾವ ಒಂದು ಪರ್ಟಿಕ್ಯುಲರ್ ಹೌಸ್ದು ಮೆಂಬರ್ ಅಲ್ಲದೆ ಇದ್ದವನ ಹೆಸರನ್ನೇ ಹೇಳೋಂಗಿಲ್ಲ. ನನ್ನ ಹೆಸರು ಹೇಳ್ದು ನನ್ನ ಮೇಲೆ ತನಿಖೆ ಆಗಬೇಕು ಅಂತ ಹೇಳ್ತೀರಿ. ಇಲ್ಲಿ ನಿಮ್ಮ ಮಗ ಸುಪುತ್ರ ಮಿನಿಟ್ ಕೊಡೋದನ್ನು ಬಿಟ್ಬಿಟ್ಟು ಮಧ್ಯದಲ್ಲೇ ನನ್ನ ಬಗ್ಗೆ Pratap Simha ವಿರುದ್ಧ ತನಿಖೆ ಆಗಬೇಕು ಅಂತ ಹೇಳ್ತಾರೆ. ಅವರನ್ನ ಶ್ಲಾಘನೆ ಮಾಡಬೇಕು ಅಂತ ಅನಿಸ್ತಾ ಇದೆ ಎರಡು ಕಾರಣಕ್ಕೋಸ್ಕರವಾಗಿ.
ತನ್ನ ಮಗನ ರಾಜಕೀಯ ಭವಿಷ್ಯಕ್ಕೋಸ್ಕರ ತನ್ನ ಮಗನನ್ನ
ಸಿದ್ದರಾಮಯ್ಯನವರ ವಿರುದ್ಧ ನೇರವಾಗಿ ವಾಗ್ದಾಳಿಯನ್ನ ನಡೆಸಿರುವಂಥದ್ದು. ಕಾರಣ ಏನಂದ್ರೆ ಪ್ರತಾಪ್ ಸಿಂಹರ ತಮ್ಮ ವಿಕ್ರಮ್ ಸಿಂಹರನ್ನ ಮರ ಕಡಿದ ಆರೋಪದಲ್ಲಿ ಅರೆಸ್ಟ್ ಮಾಡಲಾಗಿರುವಂಥದ್ದು. ಈ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ನನ್ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಕಾರಣ ಏನಂದ್ರೆ ಮುಂದಿನ ಲೋಕಸಭಾ ಚುನಾವಣೆಗೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಅವರು ಸ್ಪರ್ಧೆ ಮಾಡ್ತಾರೆ. ಈ ಕಾರಣಕ್ಕಾಗಿ ಮಗನ ಭವಿಷ್ಯಕ್ಕಾಗಿ Pratap Simha ಅಡ್ಡಿಯಾಗಿದ್ದಾರೆ. ಮಗನ ಭವಿಷ್ಯವನ್ನ ರೂಪಿಸಬೇಕು ಅಂದ್ರೆ ಮೈಸೂರಲ್ಲಿ Pratap Simha ಅಡ್ಡಿಯಾಗಿದ್ದಾನೆ. ಹೀಗಾಗಿ ಅವರನ್ನ ಮುಗಿಸ್ಬೇಕು, ನನ್ನನ್ನ ಮುಗಿಸ್ಲಿಕ್ಕೆ ಈ ರೀತಿಯ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು ಅಂತ Pratap Simha ಅವರು ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಜೊತೆಗೆ ಮೈಸೂರಲ್ಲಿ ನಿಮ್ಮ ಕುಟುಂಬ ರಾಜಕಾರಣನೇ ಮುಂದುವರಿಯಲಿ, ಇಲ್ಲಿ ಬೇರೆಯವರು ಕೂಡ ಬೆಳೀಲಿಕ್ಕೆ ಬಿಡಲ್ಲ ನೀವು ಅಂತ ಹೇಳ್ತಾ ಇರುವಂತದ್ದು. ಜೊತೆಗೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ತಾಯಿ ಚಾಮುಂಡಿ ಕೂಡ ನಿಮ್ಮನ್ನ ಬಿಡಲ್ಲ, ಮೈಸೂರು ಕೊಡಗು ಜನರು ಕೂಡ ನಿಮ್ಮನ್ನ ಬಿಡಲ್ಲ, ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠವನ್ನ ಕಲಿಸ್ತಾರೆ, ನೋಡ್ತಾ ಇರಿ ಅಂತ ಹೇಳಿರುವಂತದ್ದು. ಇದರ ಜೊತೆಗೆ ಎರಡು ಅಂಶಗಳನ್ನ ಪ್ರಸ್ತಾಪ ಮಾಡಿದ್ರು. ಒಂದು, ಬ್ರಿಲಿಯಂಟ್ ಪೊಲಿಟಿಷಿಯನ್ ಅಂತ. ನೀವು ಬ್ರಿಲಿಯಂಟ್ ಪೊಲಿಟಿಷಿಯನ್ ಅಂತ ಒಪ್ಕೋತಾ ಇದ್ದೀನಿ. ಕಾರಣ ಏನಂದ್ರೆ ಬೆಳಗಾವಿಯಲ್ಲಿ ನಡೆದಂತಹ ಘಟನೆಯನ್ನ ಮರೆಮಾಚೋದಕ್ಕೆ, ಸರ್ಕಾರದ ಇಮೇಜ್ ಅನ್ನ ಹಾಳಾಗದೆ ನೋಡ್ಕೊಳ್ಳೋದಕ್ಕೆ ನನ್ನ ವಿರುದ್ಧ ನೀವು ಪಿತೂರಿಯನ್ನ ನಡೆಸ್ತಾ ಇದ್ದೀರಾ. ನಾನು ಯಾವುದೋ ಒಂದು ಪಾಸನ್ನ ಕೊಟ್ಟಿದ್ದಕ್ಕೆ ಲೋಕಸಭೆಯಲ್ಲಿ ಭದ್ರತಾ ಲೋಪ ಆಯ್ತಲ್ವಾ, ಅದ್ರ ನನ್ನಿಂದನೇ ಆಯ್ತು, ನನ್ನ ರಾಜೀನಾಮೆಗೆಯನ್ನು ಒತ್ತಾಯಿಸ್ತಾ ಇದ್ರಲ್ಲ, ಇದು ಬ್ರಿಲಿಯಂಟ್ ಆಗಿ ನೀವು ಪ್ಲಾನ್ ಅನ್ನ ಮಾಡ್ತಾ ಇದ್ರಾ ಅಂತ ಹೇಳಿ ವಾಗ್ದಾಳಿಯನ್ನ ನಡೆಸಿರುವಂಥದ್ದು. ಜೊತೆಗೆ ಮಗನ ರಾಜಕೀಯಕ್ಕಾಗಿ ನನ್ನನ್ನ ನೀವು ತುಳಿತಾ ಇದ್ದೀರಾ, 40 ವರ್ಷದ ರಾಜಕಾರಣವನ್ನ ನೀವು ಮಾಡ್ಕೊಂಡ್ ಬಂದಿರುವಂಥದ್ದು, ನಿಮ್ಮ ರಾಜಕಾರಣದಲ್ಲಿ ಪ್ರತಿ ಬಾರಿ ಕೂಡ ಇಂತಹದ್ದೇ ರಾಜಕಾರಣವನ್ನ ಮಾಡ್ತಾ ಇರುವಂಥದ್ದು. ಯಾರಾದರೂ ನಿಮ್ಮ ರಾಜಕಾರಣಕ್ಕೆ ಅಡ್ಡಿ ಬಂದ್ರೆ ನೀವು ತುಳಿಯುವಂತ ಕೆಲಸ ಮಾಡ್ತೀರಿ. ಅದೇ ರೀತಿಯಾಗಿ ಈಗ ನಿಮ್ಮ ಮಗನ ರಾಜಕೀಯ ಭವಿಷ್ಯಕ್ಕೆ ನಾನು ಅಡ್ಡಿ ಆಗ್ತಾ ಇದ್ದೀನಿ ಅಂತ ಹೇಳಿ ಸಿದ್ದರಾಮಯ್ಯನವರು ನನ್ನನ್ನ ತುಳಿಯುತ್ತಿದ್ದಾರೆ ಅಂತ ವಾಗ್ದಾಳಿಯನ್ನ ನಡೆಸಿರುವಂಥದ್ದು. ಯಾಕಂದ್ರೆ ಮುಂದಿನ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಅದರಲ್ಲೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಯತೀಂದ್ರ ಅವರು ಮೈಸೂರು ಕ್ಷೇತ್ರದಿಂದ ಸ್ಪರ್ಧೆ ಆಗ್ತಾರೆ ಅಂತ ಒಂದು ಟಾಕ್ ಇರುವಂತದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಪುಟ್ಟಸ್ವಾಮಿ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಎಸ್ ಪುಟ್ಟಸ್ವಾಮಿ, ಏನಿದು Pratap Simha ಅವರ ವಾಗ್ದಾಳಿ ಮತ್ತೆ ಆರೋಪ?
ಮಹೇಶ್, ಏನು ಪಾರ್ಲಿಮೆಂಟ್ ಇಂದ ಈಗ ತಾನೇ ಬಂದಂತ Pratap Simha ಕೆಲವೊಂದಷ್ಟು ಬೆಂಬಲಿಗರೊಂದಿಗೆ ಒಂದಷ್ಟು ರಾಜಕೀಯವಾಗಿ ಚರ್ಚೆ ಮಾಡುವಂತಹ ಸಂದರ್ಭದಲ್ಲಿ ಇಂದು ಬೆಳಿಗ್ಗಿನ ಜಾವದಲ್ಲಿ, ಬೆಳಗಿನ ಸಮಯದಲ್ಲಿ ಸೊ ಮಾಧ್ಯಮದವರಿಗೆ ನೀಡಿದಂತಹ ಹೇಳಿಕೆಯಲ್ಲಿ ನೇರವಾಗಿ ಸಿದ್ದರಾಮಯ್ಯ ಅವರ ಮೇಲೆ ನೇರವಾಗಿ ದಾಳಿಯನ್ನ ಮಾಡಿರ್ತಕ್ಕಂಥದ್ದು ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಬೋದು. ಯಾಕೆಂತ ಹೇಳಿದ್ರೆ, ರಾಜಕೀಯವಾಗಿ ನನ್ನನ್ನ ಮುಗಿಸಕ್ಕೆ ಬಂದಿರತಕ್ಕಂತಹ ಸಿದ್ದರಾಮಯ್ಯನವರು ನನ್ನ ತಾಯಿ, ವಯಸ್ಸಾದ ತಾಯಿಯು ಕೂಡ ಮನೆಯಲ್ಲಿದ್ದಾರೆ, ಅವ್ರನ್ನು ಕೂಡ ಅರೆಸ್ಟ್ ಮಾಡಿ ಅಂತಕ್ಕಂಥದ್ದು. ಯಾವ ವಿಚಾರವಾಗಿ ಅಂತ ಹೇಳಿದ್ರೆ, ಮಗನು ಆ ಏನು ಅರಣ್ಯ ಇಲಾಖೆಗೆ ಸಂಬಂಧಿಸಿದಂತಹ ಅರಣ್ಯ ತಾನು ತೆಗೆದುಕೊಂಡಿರ್ತಕ್ಕಂಥ ಅಥವಾ ತಾನು ಏನು ಪರಭಾರ ಮಾಡ್ಕೊಂಡಿರ್ತಕ್ಕಂತಹ ಜಮೀನಿನಲ್ಲಿ ಮರಗಳ ಹೋಮವೇ ನಡೆದಿದೆ. ಸೊ ಆ ಮರಗಳ ವಿಚಾರದಲ್ಲಿ ಏನು ಫಾರೆಸ್ಟ್ ಅಂದ್ರೆ ಅರಣ್ಯ ಇಲಾಖೆಯವರು ಕೂಡ ಕೇಸನ್ನ ದಾಖಲಿಸಿರ್ತಕ್ಕಂಥದ್ದು. ಎಲ್ಲ ಒಂದ್ ಕಡೆ ಇದು ಮೇಲ್ನೋಟಕ್ಕೆ ರಾಜಕೀಯ ಪ್ರೇರಿತವಾದಂತಹ ಕೇಸ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿತ್ತು. ಸೊ ಅದನ್ನೇ ಇಟ್ಕೊಂಡು ಇವತ್ತು ಸಮರ್ಥನೆ ಮಾಡಿಕೊಂಡಿರ್ತಕ್ಕಂಥ Pratap Simha ಅವರು ತಮ್ಮನ ಮೇಲೆ ಕೇಸನ್ನ ಹಾಕಲಾಗಿದೆ, ಮತ್ತೆ ತಂಗಿಯ ಮೇಲೂ ಕೂಡ ಕೇಸನ್ನ ಹಾಕಲಾಗಿದೆ, ಈಗ ತಾಯಿಯ ಮೇಲೂ ಕೂಡ ಕೇಸನ್ನ ಮಾಡಿ ಅದನ್ನ ನಮ್ಮ ತಾಯಿಯವ್ರನ್ನು ಕೂಡ ನೀವು ಜೈಲಿಗೆ ಅಟ್ಟುವಂತಹ ಕೆಲಸವನ್ನ ಮಾಡಬಹುದು. ಎಂತ ಸಮರ್ಥ ನಾಯಕರು ತಾವು. ಸೊ ನಿಮಗೆ ನಿಜವಾಗ್ಲೂ ಕೂಡ ನಾನು ಶರಣಾಗ್ತೇನೆ, ಅಂದ್ರೆ ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ ನೀವು ಮಾಡಿರ್ತಕ್ಕಂತಹ ರಾಜಕೀಯವಾಗಿ ಮಾಡಿರ್ತಕ್ಕಂಥ, ರಾಜಕೀಯವಾಗಿ ತುಳಿಬೇಕಂತ ಹೇಳಿ ಮಾಡಿರ್ತಕ್ಕಂತಹ ವಿಚಾರಗಳನ್ನ ಗಮನಿಸಿದ್ದೆ ಆದ್ರೆ ನೇರವಾಗಿ ತನ್ನ ಮಗನಿಗೆ ಭವಿಷ್ಯವನ್ನ, ರಾಜಕೀಯ ಭವಿಷ್ಯವನ್ನ ನೀಡಬೇಕು ಎಂಬ ಉದ್ದೇಶದಿಂದ ಪ್ರತಾಪ್ ಸಿಂಹನನ್ನ ತುಳಿಯುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ನೇರವಾಗಿ ಚಾಟಿಯನ್ನ ಬೀಸಿರ್ತಕ್ಕಂಥದ್ದು ಮಹೇಶ್.
ಪುಟ್ಟಸ್ವಾಮಿ, ಪ್ರಮುಖವಾಗಿ ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡಲಿಕ್ಕೆ ಮುಂದಿನ ಲೋಕಸಭಾ ಚುನಾವಣೆ ಕಾರಣ ಹಾಗಾದ್ರೆ?
ಸೊ ಸಿದ್ದರಾಮಯ್ಯನವರಲ್ಲ ಮಹೇಶ್, ಯತೀಂದ್ರ ಸಿದ್ದರಾಮಯ್ಯನವರು ಮುಂದಿನ MP election ಅಂತಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಮೈಸೂರು ಮತ್ತು ಕೊಡಗು ಸಂಸದ ಸ್ಥಾನಕ್ಕೆ ಏನು ಪಾರ್ಟಿಸಿಪೇಟ್ ಮಾಡುವಂತಹ, ಅಂದ್ರೆ ಸ್ಪರ್ಧಿಸುವಂತಹ ಎಲ್ಲ ಸಾಧ್ಯತೆಗಳು ಇರುವ ಕಾರಣಕ್ಕಾಗಿ ಮಗನಿಗೆ ರಾಜಕೀಯ ಭವಿಷ್ಯವನ್ನ ಕೊಡುವ ಉದ್ದೇಶದಿಂದಾಗಿ ಪ್ರತಾಪ್ ಸಿಂಹನನ್ನ ಇಲ್ಲಿ ತುಳಿಯುವಂತಹ ಉದ್ದೇಶ ಅಥವಾ ಇಲ್ಲಿ ರಾಜಕೀಯವಾಗಿ ಮುಗಿಸಬೇಕು ಅನ್ನುವಂತಹ ಉದ್ದೇಶದಿಂದ ನನ್ನ ಮತ್ತು ನನ್ನ ಫ್ಯಾಮಿಲಿಯ ವಿಚಾರವನ್ನು ತೆಗೆದುಕೊಂಡು ಇವರು ಆರೋಪಗಳು ಮತ್ತೆ ಅರಣ್ಯ ಇಲಾಖೆಯಿಂದ ಕೇಸನ್ನ ದಾಖಲಿಸಿರ್ತಕ್ಕಂಥದ್ದು ರಾಜಕೀಯ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ರಾಜಕೀಯ ಭವಿಷ್ಯ ಕೊಡೋದಕ್ಕೋಸ್ಕರ Pratap Simha ಅವರ ರಾಜಕೀಯ ಭವಿಷ್ಯವನ್ನ ಮುಗಿಸಕ್ಕೆ ಹೊರಟಿರ್ತಕ್ಕಂಥದ್ದು ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾರೆ ಮಹೇಶ್. ಸಿದ್ದರಾಮಯ್ಯ ಅವರ ಮೇಲೆ ಆರೋಪವನ್ನು ಹೊರಿಸಿರ್ತಕ್ಕಂಥದ್ದು ಮಹೇಶ್.
ಧನ್ಯವಾದ ಪುಟ್ಟಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ.